ಇವಳೆ, ಏ ಇವಳೆ, ಎಲ್ಲ ಏನ್ ಮಾಡ್ತಿದ್ಯಾ ಬಾರೆ ಇಲ್ಲಿ. ಓ, ಈ ಒಜ್ಜಿಗೆ ಇವಾಗ ಕರೆದ್ರೆ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಕಳ್ಕೊಂಡ್ ಬರ್ತಾಳೆ. ಏ ಕರೆದ ತಕ್ಷಣ ಬೇಗ ಬರಲ್ಲಪ್ಪ ನಮ್ಮ ಮನೇಲಿ, ಅದೇ ನನಗ್ ಬೇಜಾರಾಗೋದು. ಎಲ್ಲ ಬಂದೇನೆ.
ಕಜ, ಯಾಕೆ ಏನಾಯ್ತು ಹಿಂಗ್ ಕೂಕಡ್ತಿದ್ಯಾ? ಹಾ ಹಾ, ಒಂದ್ ರೇಟು ಸಮಾಧಾನದಿಂದ ನಿಂತ್ಕೊಳಕ್ಕಾಗಲ್ವಾ ಬರೋವರ್ಗು? ಹಾ, ಒಂದೇ ಸಮನೆ ಇವಳೆ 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 ಅಂತ ಕೂಕಡ್ತಿರ್ತೀಯ ಪಾತ್ಲಾಗಿ.
ಇದ್ಯಾಕೆ ಹಿಂಗಾಡ್ತೀಯೋ? ಎಲ್ಲ ಮಾತಾಡ್ಸೋಕ್ಕಿಂತ ಮುಂಚೆನೆ ಜಗಳ ಮಾಡಕ್ ಬರ್ತೀಯಲ್ಲ ನೀನು. ಓಹೋ, ಒಂದ್ ರೇಟು ಸಮಾಧಾನ ನಿನ್ ಕಡೆ. ಏನೋ ಒಂದ್ ಸ್ವಲ್ಪ ಅರ್ಜೆಂಟಾಗಿ ಹೋಗ್ಬೇಕಿತ್ತಮ್ಮ, ಅದಕ್ಕೆ ಕೂಗ್ದೆ. ಅದಕ್ಕೆ ಏನ್ ಕಿರ್ಚಾಡ್ಕೊಂಡ್ ಬರ್ತೀಯಮ್ಮ ನೀನೆ.
ಸರಿ ಕಣ, ಆಯ್ತು, ಏನ್ ಹೇಳಜ ಇವಾಗ? ಯಾಕೆ ಏನಾಯ್ತು ಹೇಳು.
ಏ ಏನ್ ನಿನ್ ಕಡೆ, ಅದೇ ಅದು ಮೋಟ್ರ್ ಕೆಟ್ಟೋಯ್ತಲ್ಲ, ಅದಕ್ಕೆ ಮೋಟ್ರ್ ರಿಪೇರಿ ಮಾಡಕ್ ಬಂದಾರ ಇವತ್ತು. ಹ್ಮ್ ಹೋಗ್ತೀನಿ ಒಂದ್ ಸ್ವಲ್ಪ, ನಾನು ತೋಟದ ಹತ್ರ ಅರ್ಜೆಂಟಾಗಿ ಹೋಗ್ಬೇಕು. ಇನ್ನೇನು ಹಸುಗಳ್ನ ಹೊಡ್ಕೊಂಡು ಹೋಗಿರ್ತೀನಿ, ಆ ಕುರಿ ಮರಿಗಳ್ನ ಹೊಡ್ಕೊಂಬ ಹಂಗೆ. ಹಾ, ಇನ್ನೇನು ಆ ಹುಡ್ಗ ಬೇರೆ ಇಲ್ಲ ಏನಿಲ್ಲ, ಅವನು ಟ್ಯಾಕ್ಟ್ರಿಗೆ ಹೋಗಿದ್ದಾನೆ. ಅದಕ್ಕೆ ನಾನು ತಿರ್ಗಾ ಬಂದ್ಬಿಟ್ಟು ಇಲ್ಲೇ ಕುರಿ ಮರಿಗಳ್ನ ಹೊಡ್ಕೊಂಬರಕ್ ಆಗಲ್ಲ ಅಲ್ಲಿ ತೋಟದ ಹತ್ರ, ನೀನೇ ಹೊಡ್ಕೊಂಡ್ ಬಂದ್ಬಿಡು, ಆಗಾಗ್ಲ ಬರಕ್ಕಾಗಲ್ಲ, ಅಲ್ಲಿ ಇರ್ಬೇಕಲ್ಲಿ.
ರಜಾ ನೋಡು, ನನಗೆ ರೇಗಿಸ್ಬಿಟ್ರೆ ನೋಡು, ನೀನೊಂಥರ ಚಂದ್ಗಾರ ಇದ್ದಂಗೆ. ನಿನಗೆ ಯಾರು ಕುರಿ ಮರಿಗಳನ್ನ ತಗೊಂಬರ ಅಂತ ಹೇಳಿದ್ದು? ಆ ಇರೋ ಹಸ್ಗಳನ್ನೇ ಸಾಕೋರು ಯಾರು ಇಲ್ಲ ಅಂತ ನಾವಿಲ್ಲಿ ಪರದಾಡ್ತಿದೀವಿ. ಅಂತದ್ರಲ್ಲಿ ನೀನು ಹೋಗ್ಬಿಟ್ಟು ಕುರಿಗಳನ್ನ ಇಟ್ಕೊಂಬಂದಿಯಲ್ಲ, ಆ ಕುರಿ ಮರಿಗಳನ್ನ ಅಯ್ಯ ಅನ್ಸಕ್ಕನೆ ಬೇಕ್ ಬೇಕಂತಾನೆ ಇಟ್ಕೊಂಬಂದ್ಯಾ ತಾಳ್ ನೀನು.
ಒಳ್ಳೆ ಸರಿ ಆಯ್ತು ಕಣೆ. ಹಂಗಲ್ ಕಣೆ, ರೈತರ ಮಕ್ಳಂತ ಹುಟ್ಟದಾದ್ಮೇಲೆ ಕೆಲಸ ಮಾಡ್ಬೇಕು ಕಣೆ. ಅವಾಗ್ಲೇನೆ ಆಹಾ ಕುರಿ ಕಾಯೋದ್ ಕಷ್ಟ, ಹಸುಗಳ್ನ ಕಾಯೋದ್ ಕಷ್ಟ, ತೋಟ ನೋಡ್ಕೊಳೋದ್ ಕಷ್ಟ ಅಂತ ಬಿಟ್ಬಿಟ್ರೆ ಎಲ್ಲದನ್ನು ಬಿಟ್ಬಿಡ್ತೀವಿ ಕಣೆ. ನಿನಗ್ ಗೊತ್ತಾಗಲ್ ಕಣೆ, ಹೋಗು. ಹೆಂಗ ಕುರಿ ಮರಿಗಳ್ನ ಸಾಕ್ಬಿಟ್ರೆ ಏನ್ ಇನ್ನೊಂದು ಆರು ಏಳು ತಿಂಗಳು ಸಾಕಿದ್ರೆ ಒಳ್ಳೆ ದುಡ್ಡಿಗೆ ಹೋಗುದ್ ಕಣೆ, ನಿನಗ್ ಗೊತ್ತಾಗಲ್ಲ. ಹೆಂಗ ಖರ್ಚು ವೆಚ್ಚಕ್ಕೆ ಆಗುತ್ತೆ, ಸುಮ್ಕಿರು, ನಿನಗ್ ಗೊತ್ತಾಗಲ್ಲ. ಏನೋ ಒಂದ್ ದಿವಸ ನೀನು ಅರ್ಥ ಮಾಡ್ಕೊಂಡು ಏನೋ ಒಂದ್ ಸ್ವಲ್ಪ ಕೆಲಸ ಮಾಡಿಸ್ಬೇಕಮ್ಮ. ಇಲ್ಲಾಂದ್ರೆ ನಿನಗೆಲ್ಲ ಹೇಳ್ತಿದ್ದೆ ನಾನು. ಇವತ್ತು ಒಂದ್ ದಿವಸ ಕಣ್ ಹೋಗು, ಏನೂ ಆಗಲ್ಲ, ಹಂಗೆ ತಿಂಡಿ ತಗೊಂಬಂದ್ಬಿಡು, ನಾನು ಹೋಗಿರ್ತೀನಿ. ಆ ಮೋಟರ್ ರಿಪೇರಿ ಮಾಡೋದೇನು ಕೆಲಸ ಇರಲ್ಲ ಅಂದಿದ್ರೆ ನಿನ್ಗೆ ಯಾರು ಹೇಳ್ತಿದ್ರು?
ಅಲ್ಲ ಕಣ ಜೋ, ನಿನ್ಗೊಂದ್ರೇಟು ಜ್ಞಾನ ಆಯ್ತಾ ಇಲ್ಲ ನಿನ್ಗೆ? ಆ ನನ್ಗೆ ಕಾಲಾಗಲ್ಲ ಅಂತ ನಾನು ಅಯ್ಯ ಅನ್ಕೊಂಡ್ ಕುಂತಿದ್ದೀನಿ. ಅದ್ರಲ್ಲಿ ನೀನು ತೋಟದ ಹತ್ರ ಕುರಿ ಮರಿಗಳನ್ನ ನೀನು ಒಡ್ಕಂಬ ಅಂತ ಹೇಳ್ತಿದ್ಯಲ್ಲ, ಲೆಕ್ಕ ಹಾಕು. ಅದೇ ಎರಡ್ ಮೂರ್ ದಿವಸದಿಂದ ಮನೆ ಧೂಳು ತೆಗಿಯೋದು, ಪಾತ್ರೆಗಳು ತೊಳೆಯೋದು, ಆ ಬಣ್ಣ ಬಳಿಯೋದು ಅವೇ ಕೆಲಸ ಆಗಿದಾವೆ. ಸುಸ್ತಾಗಿ ಕುಂತಿದೀವಿ. ಅದ್ರಲ್ಲಿ ನೀನು ಮುಂದೆ ಜಾತ್ರೆ ಹಬ್ಬಗಳೆಲ್ಲ ಬರ್ತಿದಾವೆ, ಕೈ ಕಾಲೆಲ್ಲ ನೋವು ಬಂದು ಜ್ವರ ಪರ ಬಂದು ನಾನು ಮಲ್ಕೊಂಡ್ಬಿಟ್ರೆ ಈ ನೋವಿಂದ ಆ ಜಾತ್ರೆ ಹಬ್ಬಗಳು ಯಾರು ಮಾಡ್ತಾರೆ? ಆ ಹುಡುಗಿ ಒಬ್ಳಿಗೆ ಅಯ್ಯ ಅನ್ಸಕ್ಕ ಏನು ಆಗಲ್ಲ, ನೀನೇ ಹೊಡ್ಕೊಂಡೋಗು. ಹೆಂಗ್ ತಗೊಂಬಂದಿಯ ಹೇಳ್ದಂಗೆ ಕೇಳ್ದಂಗೆ ಅದೇನ್ ಮಾಡ್ಕೊಂತೀಯ ನೀನೇ ಮಾಡ್ಕ. ನನ್ಗಂತೂ ಹೇಳಕ್ ಬರ್ಬೇಡ ನೋಡಿ, ಇವಾಗ್ಲೇ ಹೇಳ್ತಿದೀನಿ.
ಯಾಕೆ ಇದ್ಯಾಕೆ ನೀನು ಆಟ ಮಾಡ್ಕೊಂತಿದೀಯೋ? ನನ್ ಕಷ್ಟ ಇನ್ಯಾರೇ ಅರ್ಥ ಮಾಡ್ಕೊಂತಾರೆ, ನೀನ್ ಅರ್ಥ ಮಾಡ್ಕೊಂಡದಲ್ಲ. ಆ ಸುಮ್ನೆ ಆಗ್ಬಿಟ್ರೆ ಹಂಗೆ ಆಗ್ಬಿಡ್ತೀವಿ ಕಣೆ. ವಯಸ್ಸಾಯ್ತಂತ ಸುಮ್ನೆ ಒಂದ್ ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ರೆ ಹಂಗೆ ಕೂತ್ಕೊಂಡ್ಬಿಡ್ತೀವಿ ಕಣೆ, ನಿನಗ್ ಗೊತ್ತಾಗಲ್ಲ. ಕೆಲ್ಸ ಮಾಡ್ತಿರ್ಬೇಕಣೆ ಮನ್ಷು, ಕೆಲ್ಸ ಮಾಡಿರೋದೇನ ಆರೋಗ್ಯ ನಿನಗ್ ಗೊತ್ತಾಗಲ್ಲ. ಇವಾಗ ಏನಮ್ಮ ನಾನು ಕುರಿಗಳನ್ನ ಹೊಡ್ಕೊಂಡು ಆಗದಿದ್ದರೆ ಈ ಹಸುಗಳೇ ಎರಡ್ ಮೂರ್ ಇದಾವೆ, ಅವು ನೋಡ್ಕೊಂಡು ಕುರಿಗಳನ್ನ ಎತ್ಲಾಗಿಂದ ಹೊಡ್ಕೊಂಡು ಹೋಗನೆ. ಅವು ನನ್ನ ಮಗಂದು ಮಾತು ಕೇಳಲ್ ಕಣೆ, ಅವು ಅವ್ರ ಇವ್ರದ್ದು ತೋಟಕ್ಕೆ ಹೊಲಕ್ಕೂ ಅಲ್ಲಿ ಇಲ್ಲಿ ಹೋಗ್ಬಿಡ್ತವೆ. ಅದು ಕೇಳ್ತಿರೋದು, ನನ್ನ ಮಾತು ಕೇಳು. ಇವತ್ತೊಂದು ಈಗ ಒಂದ್ ಕೆಲಸ ಮಾಡೋಣಮ್ಮ, ನೀನು ಅರ್ಧ ದೂರಕ್ಕೆ ಹೊಡ್ಕೊಂಡ್ ಬರ್ತಿರು, ಅಷ್ಟ್ರಲ್ಲಿ ನಾನು ಬರ್ತೀನಿ. ಆ ಹೆಂಗ ಹಂಗ್ ಮಾಡು, ಅರ್ಧ ದೂರ ಬರ್ತಿರು, ಅಷ್ಟ್ರಲ್ಲಿ ನಾನೇನೆ ಅರ್ಧ ದಾರಿಗೆ ಬಂದು ಆ, ಅದೇನ್ ಕುರಿಗಳನ್ನ ಹೊಡ್ಕೊಂಡು ಹೋಗ್ತೀನಿ. ನೀನ್ ಬೇಕಾದ್ರೆ ತೋಟದ ಹತ್ರ ಏನ್ ಬರಕ್ ಹೋಗ್ಬೇಡ, ಹಂಗೆ ತಿಂಡಿ ಏನಾರ ಇಟ್ಕೊಂಬ. ಹ್ಮ್ ತಿಂಡಿ ತಿಂದಲ್ಲೇ ನಾನು ಹಂಗೆ ಹೋಗ್ತಿದ್ದೀನಿ, ಮತ್ತೆ ಹೊಟ್ಟೆ ಹಸ್ಕೊಂಡಿರಕ್ಕಾಗಲ್ ಕಣೆ ನನ್ ಕೈಲಿ. ಆ ಎಲೆ ಅಡ್ಕೆ ನೆನ್ನೆ ತರ್ಸಿದ್ನಲ್ಲ ಆ ಹುಡ್ಗನ್ ಕೈಲಿ, ಎಲೆ ಅಡ್ಕೆನು ಹಾಕಂಬ. ಆ ಅಲ್ಲೇ ತಿಂಡಿ ತಿನ್ಕೊಂಬೇಕಾದ್ರೆ ತೋಟದಲ್ಲಿ ಒಂದ್ ಗಳಿಗೆ ಕುತ್ಕೊಂಡು ಎಲೆ ಅಡ್ಕೆ ಹಾಕೊಂಡು ತಿಂಡಿ ತಿನ್ಕೊಂಡು ಕುತ್ಕೊಳ್ಳೋಣ, ಹೆಂಗ?
ಕಣಜೋ, ನಾನು ಕುರಿ ಮರಿಗಳನ್ನ ತೋಟದ ಹತ್ರ ಹೆಂಗಪ್ಪ ಹೊಡ್ಕೊಂಡು ಹೋಗೋದು ಅಂತ ನಾನು ಯೋಚನೆ ಮಾಡ್ತಿದ್ರೆ ನಿನಗೆ ಎಲಡಿಕೆ ಹಾಕೋಣ ತಿಂತೆ ನೋಡು. ಹೋಗಿ ಇವಾಗ ನೋಡೋಣಂತೆ.
ನನ್ನ ಮೇಲೆ ಕೋಪ ಮಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನಾನು ಹುಡ್ಗಂಗ್ ಹೇಳಿದ್ದೆ ಕಡೆ ಕುಮಾರಣ್ಣಂಗೆ, ನಾಳೆ ಎಲ್ಲೊಂದನು ಟ್ಯಾಕ್ಟ್ರಿ ಇದಕ್ಕೆ ಹೊಲ ಗಿಲ ಗೇದಕ್ಕೋ ತೋಟ ಗೇದಕ್ಕೆ ಹೋಗ್ಕೋಬೇಡ ಕಣ್ಣ ಪಾಪ, ನಾಳೆ ಹಿಂಗ ಹಿಂಗೆ ಮೋಟ್ರ್ ರಿಪೇರಿ ಮಾಡಿಸ್ಬೇಕು, ಮೋಟ್ರ್ ಕೆಟ್ಟೋಗ್ಬಿಟ್ಟೈತೆ, ಬೇಸಿಗೆ ಕಾಲದಲ್ಲಿ ಆ ನೀರ್ ಬಿಡ್ಲಿಲ್ಲ ಅಂದ್ರೆ ತೋಟ ಇರುತ್ತೆಲ್ಲ ಅಂತ ಬಡ್ಕಂಡೆ ಅವನಿಗೆ. ಅವನಿದ್ದವನು ಬೆಳಿಗ್ಗೆ ಎದ್ಬಿಟ್ಟು ಅರ್ಜೆಂಟಾಗಿ ಹೋಗ್ಬೇಕಣಪ್ಪ ಹೇಳಿದ್ರು, ಹಂಗೆ ಹಿಂಗೆ ಅನ್ಕೊಂಡು ಹೊಲ್ಟೇ ಬಿಟ್ಟ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಕಣಪ್ಪ ನಾನು, ಇನ್ನು ಹೋಗೋದೇನು ಬಂದ್ರೆ ರೆಡಿ ಮಾಡಿಸ್ತಿರು ಅಂತ ಹೇಳಿದಾನೆ. ಇನ್ನು ಬರ್ತಾನೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ. ಆ ಅವ್ನು ಬಂದಿದ್ರೆ ಬೇಕಾದ್ರೆ ಬಂದ್ರೆ, ನೀನು ಬರಕ್ಕಿಂತ ಮುಂಚೆ ಏನಾದ್ರು ಬಂದ್ರೆ ಅವನ ಕೈಲೇನೆ ಕುರಿಗಳನ್ನೆಲ್ಲ ಬಿಟ್ ಕಳ್ಸು, ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ, ನೀನೇ ಹೊಡ್ಕೊಂಬಾ. ಇನ್ನೇನ್ ಪಾಪ ಹುಡುಗಿಗೆ ಬೇಡ ಸರೋಜಮ್ಮನ ಕೈಲಿ ಅವೆಲ್ಲ ಮಾಡಿಸ್ಬೇಡ ಪಾಪ, ಅವಳು ಯಾವತ್ತು ಪಾಪ ಅವೆಲ್ಲ ಯಾವತ್ತು ಮಾಡಿಲ್ಲ, ಅಯ್ಯ ಅನ್ಸದ್ ಬೇಡ ಅವಳಿಗೆ, ಮನೆ ಕೆಲಸ ಮಾಡ್ಕೊಳ್ಳಿ ಹೆಂಗ.
ಈ ಹುಡುಗ ಎತ್ಲಾಗೋದ್ನೋ ಏನೋ ಕಣಜ ಗೊತ್ತಿಲ್ಲ. ಇವನು ಇದ್ದಿದ್ರೆ ಹೆಂಗ ಹೆಂಗ ಇವತ್ತು ಭಾನುವಾರ ಬೇರೆ ಮಂತವ್ಳೆ ಇದ್ದಾನೆ, ಈ ಟೈಮಲ್ಲಿ ಇರಲ್ವಲ್ಲ ಇವನು. ಹಾ ಹೆಂಗ ಕುರಿಗಳನ್ನ ಮುಂದ್ ಮುಂದೆ ಹೊಡ್ಕೊಳೋನು, ನಾನು ಇಲ್ಲಿಂದ ಬರ್ತಿದ್ದೆ ಹೆಂಗ. ಹಾ ಇಬ್ರಾಳು ಬರೋವು ಹೆಂಗ ತೋಟದ ಹತ್ರ ಎತ್ಲಾಗೋದ್ನ ಏನಪ್ಪ ಈಟತ್ತಾದ್ರೂ ಬರ್ಲಿಲ್ಲ ಇವನು. ನೋಡಂತಡಿ ಬಂದ್ರೆ ಇಬ್ರಾಳು ಬರ್ತೀವಿ ಕಣ್ಣಡಿ.
ಅವನು ಬಂದಾಗೆ ನೀನ್ ಕರ್ಕೊಂಬಂದಂಗ್ ಕಣ್ ಹೇಳು, ಎಲ್ಲ ಹುಡುಗರ ಜೊತೆ ಆಟ ಆಡಕ್ ಹೋದ್ನ ಏನ, ಅವನು ಬಲ್ಲು ತರಲೆ ಕಲ್ತ್ ಬಿಟ್ಟಂಗ್ ಕಣೆ, ಹೇಳೋದ್ ಮಾತ್ ಕೇಳ್ತಿಲ್ಲ ಏನಿಲ್ಲ ಇತ್ತೀಚೆಗೆ ಯಾಕೋ ಕಣೆ. ಆಯ್ತು, ನಾನ್ ತೋಟದ ಹತ್ರ ಹೋಗಿರ್ತೀನಿ, ಹಸ್ಗಳನ್ನೆಲ್ಲ ಬಿಟ್ಕೊಂಡು ನೀನು ಬಾ ಹೆಂಗ, ಸರಿನಾ? ಮರಿಬೇಡ ಕಣೆ, ಹಂಗೆ ತಿಂಡಿ ಎಲೆ ಅಡಿಕೆ ಎಲ್ಲ ತಗೊಂಬಂದ್ಬಿಡು.
ಅಯ್ಯೋ ಭಗವಂತ, ಇವಾಗ ಈ ಕುರಿ ಮರಿಗಳನ್ನ ಯಾವಾಗ ಬಿಟ್ಕೊಂಡು ಹೋಗೋಣ ಏನೋ? ಹಾ ನನ್ನ ಕಾಲಾಗಲ್ಲ, ಮಂಡಿ ನೋವು. ಹ್ಮ್ ಈ ಅಜ್ಜಂಗ್ ಬಡ್ಕಣ್ತೀನಿ, ಕುರಿ ಮರಿಗಳನ್ನ ಏನು ತಗೊಂಬರ್ಬೇಡ ಕಣಜ, ಬೇಡ ಕಣಜ, ಇಲ್ಲಿ ನೋಡ್ಕಣವ್ರು ಯಾರು ಇಲ್ಲ ಕಣಜ, ಮಂತವ ಅಲ್ಲಿ ಇಲ್ಲಿ ಕೆಲ್ಸಗಳು ಇರ್ತವೆ ಅಂತ ಬಡ್ಕೊಂಡ್ರು ನನ್ನ ಮಾತು ಕೇಳ್ದಲೆ ಕುರಿ ಮರಿಗಳನ್ನ ತಗೊಂಬಂದ್ಬಿಟ್ಟು ನನಗ ಅಯ್ಯ ಅನ್ನಿಸ್ತೈತಲ್ಲ, ಏನು ಮಾಡೋಣ ಥೋ ಹೋಗತ್ಲಾಗಿ. ಯಾಕತೆ ಯಾಕೆ ಏನಾಯ್ತತೆ, ಯಾಕ ಯೋಚನೆ ಮಾಡ್ಕೊಂಡು ನಿಂತಿದ್ದೀರಾ? ಮಾವ್ ಎತ್ಲಾಗೋಯ್ತು? ಹಾ ಇಲ್ಲ ಏನಿಲ್ಲ ಕಣಮ್ಮ, ನಿಮ್ಮ ಮಾಮ ಅದೇನೋ ಮೋಟ್ರ್ ಬೇರೆ ಕೆಟ್ಟೋಯ್ತಂತಲ್ಲ, ರಿಪೇರಿ ಮಾಡಕ್ಕೇನೋ ಬಂದಾರಂತೆ, ಅದಕ್ಕೆ ಅಲ್ಲಿ ರಿಪೇರಿ ಮಾಡ್ಸಕ್ ಹೋಯ್ತು ಕಣಮ್ಮ ಹಸ್ಗಳನ್ನೆಲ್ಲ ಬಿಟ್ಕೊಂಡು. ಅಲ್ ಕಣತೆ, ಮಾಮ್ ತಿಂಡಿ ತಿಂದಂಗೆ ಅಷ್ಟೊಂದು ಅರ್ಜೆಂಟ್ ಆಗಿ ಹೋಗದ? ಆ ತಿಂಡಿ ತಿನ್ಕೊಂಡು ಹೋಗಿದ್ರೆ ಆಗ್ತಿರಲ್ವಾ, ಇನ್ನೇನ್ ತಿಂಡಿ ಎಲ್ಲ ಆಗೈತೆ. ಯಾ ನಿಮ್ಮ ಮಾಮಂಗ್ ಬಡ್ಕಂಡೆ ಕಣಮ್ಮ, ಅವಾಗ್ಲೇ ಬಡ್ಕಂಡೆ. ನಿಮ್ಮ ಮಾಮ ನನ್ನ ಮಾತು ಕೇಳುತ್ತಾ ತಿಂಡಿ ತಿನ್ಕಂಡೆ ಹೋಗಜ ಅಂತ ಹೇಳ್ದೆ, ಇಲ್ಲ ಅರ್ಜೆಂಟ್ ಆಗಿ ಹೋಗ್ಬೇಕಂತ ಹೋಯ್ತು ಕಣಮ್ಮ. ಇನ್ನೇನ್ ಹಾಕೊಡು, ಒಂದ್ ಟಿಫನ್ ಕೇರಿಲಿ ಹಾಕೊಡಿ, ಇನ್ನೇನ್ ನಾನೇ ತಗೊಂಡ್ ಹೋಗ್ತೀನಿ, ಇನ್ನೇನು ಮಾಡೋಣ. ಹಂಗೆ ಆ ಕುರಿ ಮರಿಗಳನ್ನ ಬೇರೆ ಬಿಟ್ಕೊಂಡು ಹೋಗ್ಬೇಕಂತೆ, ಬರೀ ಹಸ್ಗಳನ್ನ ಬಿಟ್ಕೊಂಡು ಹೋಯ್ತು. ಹಾ ಒಂದೊಂದ್ ಎರಡೆರಡಲ್ಲ ನಿಮ್ಮ ಮಾಮ ನನ್ಗೆ ಅಯ್ಯ ಅನ್ಸೋದು, ಹೋಗಮ್ಮ ಇನ್ನೇನು. ಕಣತೆ, ಈ ಮಾಮಂಗ್ ಬಡ್ಕಂಡೆ ನಾನು, ಬೇಡ ಕಣಮ್ಮಮ್ಮ ಕುರಿಗಳನ್ನ ಯಾಕೆ ತಗೊಂಬರ್ತೀಯ, ಕುರಿ ಮರಿಗಳನ್ನ ಬೇಡ ಕಣಮ್ಮಮ್ಮ, ಮಾಡೋರಿರಲ್ಲ, ಅವ್ರು ನೋಡಿದ್ರೆ ಟ್ಯಾಕ್ಟ್ರಿಗಲ್ಲಿ ಇಲ್ಲಿ ಹೋಗ್ತಿರ್ತಾರೆ, ಅತ್ತೆ ಕೈಲಿ ಕಾಲಾಗಲ್ಲ, ಹುಷಾರಿರಲ್ಲ, ನಾನು ಇನ್ನೇನು ಮನೆ ಕೆಲಸ ಅದು ಇದು ಮಾಡ್ತಿರ್ತೀನಿ, ಒಬ್ನೇ ಯಾಕೆ ಬಡ್ದಾಡ್ತೀಯ, ಒಬ್ರೇನೇ ಬಡ್ದಾಡ್ಬೇಡ್ರಿ ಮಾಮನ ಅಂತ ನಾನು ಬಡ್ಕಂಡೆ. ಆ ಮಾಮ ಯಾರ ಮಾತು ಕೇಳುತ್ಕಂಡು ಹೇಳಿ, ನಾನು ಹೇಳಿ ಹೇಳಿ ಸಾಕಾಗ್ಬಿಟ್ಟೆ. ನೀವಾದ್ರೂ ಹೇಳ್ಬೇಕಿತ್ತಲ್ವ ಮಾಮಂಗೆ? ಆ ನಿಮ್ಮ ಮಾಮಂಗೆ ಏನ್ ಹೇಳಿ ಏನ್ ಪ್ರಯತ್ನ ಕಣಿ ಹೇಳಮ್ಮ, ಆ ಅವ್ರದ್ದು ಯಾರ ಮಾತು ಕೇಳ್ತಾರೆ ಹೇಳು. ನನಗ್ ಬರ ಕೋಪಕ್ಕೆ ಹಂಗ್ ಕೋಪ ಬರಲ್ ಕಣಿ ಹೇಳು. ಇವಾಗ ಕುರಿ ಬಿಟ್ಕೊಂಡು ಹೋಗ್ಬಿಡದ ನೀನೆ, ನಾನಂತೂ ಮುಟ್ಟಲ್ಲ ಅಂತ ಹೇಳೋಣ ಅನ್ಕಂಡೆ. ಏ ಸುಮ್ನೆ ಯಾಕತ್ಲಾಗಿ ಹೊಟ್ಟೆ ಅವ್ರಿಗೂ ಅಯ್ಯ ಅಂತನ. ಹ್ಮ್ ಏನ ಮಕ್ಳು ಮನೆಗೋಸ್ಕರನೇ ತಾನೇ ಮಾಡ್ತಿರೋದು, ಹಾ ಏನ ವಜ್ಜ ತಿನ್ನಕ ಮಾಡ್ತಿರೋದು, ಹ್ಮ್ ಏನು ಮಾಡಕ್ಕಾಗಲ್ ಕಣಿ ಹೇಳಮ್ಮ, ನಾವೇ ಅರ್ಥ ಮಾಡ್ಕೊಂಡು ಮಾಡ್ಬೇಕು, ಕಷ್ಟನೋ ಸುಖನೋ ರೈತರ ಮಕ್ಳು ಅಂದ್ಮೇಲೆ ಕೆಲಸ ಮಾಡ್ತಿರ್ಬೇಕಲ್ವ. ಹ್ಮ್ ಹೋಗಮ್ಮ ಸರದಮ್ಮ, ಇನ್ನೇನ್ ತಿಂಡಿ ಮಾಡಿದೀನಂತ ಹೇಳ್ತಿದ್ಯಲ್ಲ, ಒಂದ್ ಟಿಫನ್ ಬಾಕ್ಸಲ್ಲಿ ಆ ತಿಂಡಿ ಹಾಕೊಡು ಹೋಗು, ನನ್ಗೂ ನಿಮ್ಮ ಮಾಮಂಗೂ ಇಬ್ರಾಳ್ಗೂ ಸೇರ್ಸಿ ಹಾಕು. ಇನ್ನೇ ನಾನು ಇನ್ನೇನು ಇಲ್ಲಿ ತಿನ್ನಲ್ಲ, ಅಲ್ಲೇ ಹೋಗಿ ಹಸ್ಗಳ್ನ ಕುರಿಗಳ್ನೆಲ್ಲ ಒಂದ್ ಸ್ವಲ್ಪ ನೆರಳಲ್ಲೆಲ್ಲ ಕಟಾಕಿ ಅವು ತಿಟಿಗವು ಮೇವು ತಿಂತಿರ್ತವೆ, ನಾವು ಆಮೇಕಿಂದ ಸಮಾನದಿಂದ ಒಂದ್ ಗಳಿಗೆ ಕೂತ್ಕೊಂಡು ಅಲ್ಲೇ ತಿಂಡಿ ತಿನ್ಕೊಂತೀವಿ. ಇನ್ನೇನು ನಿಮ್ಮ ಮಾಮ ಅರ್ಜೆಂಟ್ ಮಾಡಿಸ್ಕೊಂಡು ಹೋಗಮ್ಮ ಪಾಪ, ತಿಂಡಿ ಇರ್ದಲೆ ಅಯ್ಯ ಅಂತಿರುತ್ತೆ, ಏನ ಕೆಲಸ ಮಾಡ್ತೀನಂತ ಹೋಗ್ಬಿಡುತ್ತೆ ಅರ್ಜೆಂಟ್ ಅರ್ಜೆಂಟ್ ಆಗಿ, ಅಲ್ಲಿ ಸುಸ್ತಾಗಂಗಾಗಿ ಸುಮ್ಮ ಕೂತ್ಕೊಳುತ್ತೆ. ಹೋಗ್ ಬೇಗ. ಹಾ ಹಂಗೆ ಒಂದ್ ಎರಡ್ ಲೀಟರ್ ಕ್ಯಾನಲ್ಲಿ ನೀರು ತುಂಬಿಕೊಡು, ಫಿಲ್ಟರ್ ನೀರು. ತಗೊಳ್ರಿ, ತಗೊಂಡೋಗ್ರಿ. ನಿಮ್ಗೂ ಮಾಮಂಗೂ ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೇನೆ ಹಾಕೊಟ್ಟಿದೀನಿ, ಹೊಟ್ಟೆ ತುಂಬಾ ಊಟ ತಿಂಡಿ ತಿಂದ್ರಿ ಸರಿ ಏನತ್ತೆ? ಅದ್ಯಾಕಮ್ಮ ಇಷ್ಟೊಂದ್ ತಗೊಂಬಂದಿದ್ಯೋ, ದೊಡ್ಡ ಬಾಕ್ಸಲ್ಲಿ ಯಾಕೆ ತಗೊಂಬಂದೆ? ನೋಡಿ, ನನಗೂ ನಿಮ್ಮ ಮಾಮಂಗ ಆಗಂಗೆ ಒಂದ್ ಚೂರೇ ಚೂರು ಹಾಕೊಡ್ದಲೆ ನಿಮ್ಮ ಮಾಮ ಇನ್ನೇನ್ ತಿಂಡಿ ಅಂದ್ರೆ ಜಾಸ್ತಿ ತಿನ್ನಲ್ಲ ಅಂತದ್ರಲ್ಲಿ ನೀನು ಈ ಪಾಟಿ ಹಾಕೊಡ್ತಿದ್ಯಲ್ಲಮ್ಮ. ಹ್ಮ್ ತಗೊಂಬ ನೋಡೋಣ. ಅಲ್ಲಿ ಪಾಪ ಅಲ್ಲಿ ಮೋಟ್ರ್ ರಿಪೇರಿ ಮಾಡೋರು ಬೇರೆ ಬಂದಾರೆ, ಅವರಲ್ಲಿ ಯಾರೆಲ್ಲ ತಿಂಡಿ ತಿಂದಂಗೆ ಹಂಗೆ ಇದ್ದಿದ್ರೆ ಅವ್ರಿಗೂ ಪಾಪ ಒಂದ್ ಸ್ವಲ್ಪ ತಿಂಡಿ ಗಿಂಡಿ ಕೊಟ್ರೆ ಆಗುತ್ತೆ. ಹ್ಮ್ ತಗೊಂಬ, ಇನ್ನೇನ್ ಜಾಸ್ತಿ ಇದ್ರು ಏನು ಯಾರು ತಿಂತಾರ, ತಗೊಂಬ. ಅಜಯ್ ಅಜಯ್ ಎಲ್ಲಜ್ಜಿ ಹೋಗ್ತಿರೋದು? ಟಿಫನ್ ಬಾಕ್ಸ್ ಇಟ್ಕೊಂಡು ಹೋಗ್ತಿದ್ಯಾ? ಏನಜ್ಜಿ ಅದು ಟಿಫನ್ ಬಾಕ್ಸ್ ಅಲ್ಲಿ ಇರೋದು? ಪಾಪ ಏನಿಲ್ ಕಣ, ನಿಮ್ ತಾತಂಗೆ ಅಲ್ಲಿ ತೋಟದ ಹತ್ರ ತಿಂಡಿ ತಗೊಂಡ್ ಹೋಗ್ತಿದ್ದೀನಿ ಕಣ್ಲ ಪಾಪ. ನೀನ್ ಎಲ್ಲ ಹೋಗಿದ್ದೆ? ಹಾ ಈಟೊತ್ತು ಎಲ್ಲ ಹೋಗಿದ್ದೆ, ತಿಂಡಿ ತಿಂದೇನಾ ನೀನು?
ಕಣಜಿ, ನಾನ್ ತಿಂಡಿ ಅವಾಗ್ಲೇ ತಿಂದೆ, ಕೇಳ್ಬೇಕಾರೆ ಅಮ್ಮಂಗೆ. ಕಣತೆ ತಿಂಡಿ ತಿನ್ಕೊಂಡು ಊರು ಹುಡುಗರಿಗೆಲ್ಲ ಜೊತೆಗೆ ಹಾಕೊಂಡು ಅದೆಲ್ಲೋಗಿದ್ನೋ ಏನೋ, ಎಲ್ಲೆಲ್ಲ ಹೋಗಿದ್ದೆ ಪಾಪ. ಹೇಳ್ದಂಗ್ ಕೇಳ್ದಂಗ್ ಎಲ್ಲೂ ಹೋಗ್ಬೇಡ ಅಂತ ಹೇಳಿರಲ್ವ ನಿನ್ಗೆ? ಮಂತವ ಕೆಲ್ಸಗಳು ಬೇಕಾದಷ್ಟು ಇರ್ತವೆ, ಏನೋ ಒಂದ್ ಸ್ವಲ್ಪ ಕೆಲಸ ಮಾಡ್ತಾನ, ನೀರ್ ಗೀರ್ ಹಿಡಿದ್ಕೊಡೋಣ, ಆ ಅದು ಇದು ಅನ್ನಂಗಿಲ್ಲ, ಅಲ್ಲಿ ಇಲ್ಲಿ ತಿರ್ಗಾಡ್ತಿರು ಬಿಸ್ಲಲ್ಲಿ. ಹ್ಮ್ ಯಮೋಯ್, ನಾನು ಎಲ್ಲೂ ಹೋಗಿರೋದ್ ಕಣಮ್ಮ. ಅದೇ ಕಣಮ್ಮ, ಜೆ ಸಿ ಬಿ ಬಂದಿತ್ತು ನೋಡು, ಅಲ್ಲೋಗಿದೆ ಕಣಮ್ಮ ಜೆ ಸಿ ಬಿ ಹತ್ರ. ಅಲ್ವದಲ್ಲ ಪಾಪ, ನಿನ್ನೆ ಇನ್ನು ನಿಮ್ ತಾತ ಬೈತ್ ಕರ್ಕೊಂಡ್ ಬಂದಿತ್ತು ತಾನೆ ಅಲ್ಲಿಂದ ನಿನ್ಗೆ? ಹಾ, ಅಲ್ಲಿ ಗುಂಡಿ ಎಲ್ಲ ತೆಗ್ದಾರಂತೆ, ಅಲ್ಲಿ ಹಾಕ್ಲಾ ಹೋಗ್ತೀಯ? ಕಾಲ್ಗಿಲ್ ಜಾರಿ ಏನಾರು ಕೈ ಕಾಲ ಏನಾರ ಮಾಡ್ಕೊಂಡ್ರೆ ಯಾರು ಹೊಣೆ ಹಾಕ್ತಾರೆ? ನಿನಗೆ ಜ್ಞಾನ ಬೇಡವಂದ್ರೆ ನಿನಗೆ ಯಾಕೆ ಹೋಗಿದ್ದೆ ಅಲ್ಲಿ? ಹಾ, ಹೇಳ್ದಂಗ್ ಕೇಳ್ದಂಗ್ ಇನ್ನೊಂದ್ಸಲಿ ಹೋದ್ರೆ ನೋಡು. ಆ ಇನ್ನೊಂದ್ ದಿವಸ ಏನು ಹೋಗಲ್ ಕಣೆ ಬಿಡು, ಇನ್ನೇನು ಮುಗ್ದೆ ಹೋಯ್ತು. ಹ್ಮ್ ಅದೇ ಜೆ ಸಿ ಬಿನೇ ಬರಲ್ಲ ನಾಳೆಯಿಂದ. ಅದಿರ್ಲಿ ಕಣಜ್ಜಿ, ನೀನೆಲ್ಲ ಹೋಗ್ತಿದ್ಯಾ ಟಿಫನ್ ಬಾಕ್ಸ್ ಇಟ್ಕೊಂಡು? ಎಲ್ಲಜ್ಜಿ ಹೋಗ್ತಿರೋದು? ಅಜ್ಜಿ ಅಜಯ್ ಅಜಯ್ ನಾನು ಬರ್ತೀನಿ ಕಣಜ್ಜಿ, ನನಗೂ ಕರ್ಕೊಂಡು ಹೋಗಜ್ಜಿ ಪ್ಲೀಸ್ ಕಣಜ್ಜಿ. ನನಗೆ ಮಂತವಿರಕ್ ಆಗಲ್ಲ ಕಣಜ್ಜಿ, ಬೇಜಾರಾಗ್ತಿರುತ್ತೆ, ಈ ಅಮ್ಮಯ್ಯ ಬೈತಿರುತ್ತೆ. ನೀನು ತಾತ ಅಲ್ಲಿ ತೋಟದ ಹತ್ರ ಹೋಗ್ತಿದ್ದೀರಾ, ನಾನು ಬರ್ತೀನಿ, ನನಗೂ ಕರ್ಕೊಂಡು ಹೋಗಜ್ಜಿ. ಆ ಸುಮ್ನಿರ್ಲ ಪಾಪ, ನನ್ಗೆ ಕಾಲಾಗಲ್ಲ ಅಂತ ಅಯ್ಯ ಅಂತಿದ್ದೀನಿ, ಕುರಿ ಮರಿಗಳನ್ನ ಬೇರೆ ಹೊಡ್ಕೊಂಡು ಹೋಗ್ಬೇಕು, ತಿರ್ಗಾ ನೀನ್ ಬೇರೆ ನನ್ ಜೊತೆ ಬಂದ್ಬಿಟ್ಟು ನೀನ್ ಯಾಕೆ ಅಯ್ಯ ಅಂತೀಯ ಆ ಬಿಸ್ಲಲ್ಲಿ? ಬೇಡ ಕಣ್ ಸುಮ್ನಿರು. ನೋಡಲ್ಲಿ ಮಕ ಮಾಡ್ಕೊಂಡಿರೋದು, ಹೋಗು ತಿಂಡಿ ಗಿಂಡಿ ಒಂಚೂರು ತಿನ್ಕೊಂಡು ಆ ಮಲ್ಕಣದ ಏನಾರ ಮಾಡುವಾಗಪ್ಪ, ಈ ಬಿಸ್ಲಲ್ಲಿ ಯಾಕೆ ಬರ್ತೀಯ, ಹೋಗ ಸುಮ್ಕೆ. ಇಲ್ಲ ಹೋಗು, ನಾನ್ ಬರ್ತೀನಿ ಅಷ್ಟೇನೆ, ನನಗೂ ಕರ್ಕೊಂಡು ಹೋಗು. ನಾನಂತೂ ನೀ ಇಲ್ಲಿ ಇರಲ್ಲ, ನನಗ್ ಬೇಜಾರಾಗ್ತಿರುತ್ತೆ ಅಷ್ಟೇ. ಇವಾಗ ನನಗ್ ಕರ್ಕೊಂಡು ಹೋಗು ಜೊತೆಗೆ. ಮತ್ತೆ ಇಲ್ಲಿದ್ರೆ ಅವನು ಬಿಸ್ಲಲ್ಲಿ ತಿರ್ಗಾಡೋದು, ಸುಮ್ ಕರ್ಕೊಂಡು ಹೋಗ್ರಿ. ಆ ಇಲ್ಲಿದ್ರೆ ಸೀಮೆಗೆಲ್ಲದ ಅವತಾರಗಳು ಮಾಡ್ತಿರ್ತಾನೆ ಹುಡುಗರಿಗೆಲ್ಲ ಕರ್ಕೊಂಡು, ಆ ಮರ ಹತ್ತದು ಈ ಮರ ಹತ್ತದು, ತೆಂಗಿನ ಎಳ್ನೀರ್ ಕೀಳಕ್ ಹೋಗೋದು, ಜೇನು ಇದ್ ಗುಡಿ ಕಲ್ಲು ಹೊಡಿಯೋದು, ಇಂಥ ಅವತಾರಗಳು ಬಾಳ ಮಾಡ್ತಿರ್ತಾನೆ, ಕರ್ಕೊಂಡು ಹೋಗ್ರಿ ಸುಮ್ನೆ. ಆ ಅಲ್ಲಿದ್ರೆ ಹೆಂಗ ತೋಟದ ಹತ್ರ ನೆರಳಲ್ಲಿ ಹೆಂಗ ಏನಾರ ತಿನ್ಕೊಂಡು ಆಟ ಆಡ್ಕೊಂಡು ಹೆಂಗ ನಿಮ್ತಾವ್ ಇರ್ತಾನೆ. ಇಲ್ಲೇನು ಬೇಡ, ಇಲ್ಲಿ ಮಂತಾವ ಹುಡುಗರ ಜೊತೆ ಹೋಗ್ತಾನೆ, ಬೇಡ ಕಣ್ ಕರ್ಕೊಂಡು ಹೋಗ್ರಿ ಹೇಳ್ತೀನಿ. ಅಜ್ಜಿ ನೋಡಿಜಿ, ಅಮ್ಮನೇ ನೀನೇ ಹೇಳ್ತು, ನಡಿ ನಾನು ಬರ್ತೀನಿ, ನನಗೂ ಕರ್ಕೊಂಡು ಹೋಗು. ಸರಿ ಕಣ ಆಯ್ತು ನಡಿಯಪ್ಪ, ನನ್ಗೇನಾಗ್ಬೇಕಾಯ್ತೆ ಈಗಳಲ್ಲೇ ಪಾಪ ಅಲ್ಲಿ ನನಗ್ ಬೇಜಾರಾಗ್ತೈತ್ ಕಣಜ್ಜಿ, ಬಾರಜ್ಜಿ ಮನೆಗೆ ಹೋಗೋಣ. ಇಲ್ಲ ನಾನು ಹೋಗ್ತೀನಿ ಕಣಜ್ಜಿ ಅಂತ ಒಬ್ನೇ ಬರೋದು ಅದು ಇದು ಮಾಡಂಗಿಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಸುಮ್ಕೆ ಬರಬೇಕು, ನಾವು ಬರೋವರೆಗೂ ನಮ್ ಜೊತೆನೇ ವಾಪಸ್ ಬರ್ಬೇಕು. ಅಲ್ಲಿವರೆಗೆ ಇರ್ತೀನಂದ್ರೆ ಬಾ, ಇಲ್ಲ ಅಂದ್ರೆ ಬೇಡ ಕಣ ಇಲ್ಲೇ ಕುತ್ಕೊಂಡ್ಬಿಡು. ಹಾ ಹೋಗಿ ಮಲ್ಕ, ಬಿಸ್ಲಲ್ಲಿ ತಿರ್ಗಾಡ್ದಲೆ ಹೋಗಪ್ಪ, ಒಳಿಕ್ ಮಲ್ಕ ಹೋಗ ಸುಮ್ಕೆ, ನನ್ ಮಾತ್ ಕೇಳೋ. ಏ ಅಮ್ಮನೇ ಹೇಳಾಯ್ತೆ ಕರ್ಕೊಂಡೋಗ್ರಿ ಅಂತ, ನೀನ್ ಜಾಸ್ತಿ ಮಾತಾಡ್ಬೇಡ ನೀನು, ನಾನು ಬರ್ತೀನಿ ಅಷ್ಟೇ, ನನಗೂ ಕರ್ಕೊಂಡೋಗು. ನಡಿಲ್ಲ ಪಾಪ ನಡಿಯೋ, ಒತ್ತಾಯ್ತ್ಕೊಂಡ್ ನಡಿಯ, ಬೇಗ ಬೇಗ ನಡಿಯ. ನೋಡಲಿ ಬಿಸ್ಲು ನೋಡು, ಅಲ್ಲೇ ತೋಟದ ಹತ್ರ ನೆರಳಿರತ್ ನಡಿ, ಬಿಸ್ಲು ಹಂಗೆ ನಿಗಿ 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 ಅಂತ ಉರಿತೈತ್ ನಡಿ, ಬೇಗ ಬೇಗ ನಡಿ. ಹೋಗ್ತೀನಿ ಕಣ್ ಬಾರಾಜಿ, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ, ಹೋಗ್ತಿಲ್ವ ನಾನು? I I ನಡ್ರ ನಡ್ರ ಹೋಗ ನಡ್ರ, ಬೇಗ ನಡ್ರು. ಆ ನಿನ್ ಕಣ್ ನೋಡ್ತಿದಾನೆ ಇದು, ನಡಿಲ್ಲ ಹೋಗ ನಡಿಯೋ.
ನಡಿ ನಡಿ. ಓಹೋ ಹೋ ಹೋ, ಏನಮ್ಮ ಗೌರಮ್ಮ, ಅಜ್ಜಿನ ಮೊಮ್ಮಗ ಕುರಿ ಮರಿಗಳನ್ನ ಬಿಟ್ಕೊಂಡು ಎತ್ಲಾಗ ಹೋಗ್ತಿದ್ದೀರಾ? ಎಲ್ಲಿ ತೋಟತ್ತಾವ ಹೋಗ್ತಿರೋದು? ದಿನಾಲು ನಮ್ ರಂಗಪ್ಪ ಬಿಟ್ಕೊಂಡು ಹೋಗವನು, ಇದೇ ಹಾಕಿ ಇವತ್ತು ನಿಮ್ ಕೈಲಿ ಬಿಟ್ಟು ಹೋಗಿದಾನಲ್ಲ, ಎಲ್ಲೋಗಿದ್ದಾನ ನಮ್ ರಂಗಪ್ಪ? ಮಂತವಿಲ್ವೇನಮ್ಮ? ಏ ಇಲ್ಲ ಕಣಜಿ, ಬಾ, ಇವತ್ ನಾವೇ ಕುರಿ ಮರಿಗಳನ್ನ ಬಿಟ್ಕೊಂಡು ಹೋಗ್ತಿದ್ವಿ ಕಣ ಬಾ. ನಮ್ಮ ಅಪ್ಪ ಬೆಳಿಗ್ಗೆದನೆ ಎದ್ದಾಡ್ಕಲ್ಲದೇನೆ ತೋಟದ ಹತ್ರ ಹೋಯ್ತು. ಯಾಕಂದ್ರೆ ಮೋಟ್ರ್ ಕೆಟ್ಟೋಯ್ತೆ, ಅದಕ್ಕೆ ಮೋಟ್ರ್ ರಿಪೇರಿ ಮಾಡೋರು ಬಂದಾರಂತೆ, ಅದಕ್ಕೆ ಹಸುಗಳನ್ನೆಲ್ಲ ಬಿಟ್ಕೊಂಡು ಹೋಯ್ತು. ಇಲ್ಲಿಂದ ನಾವು ಒಂದ್ ಸ್ವಲ್ಪ ತಿಂಡಿ ಗಿಂಡಿ ತಗೊಂಡು ಕುರಿ ಮರಿಗಳನ್ನ ಬಿಟ್ಕೊಂಡು ಹೋಗ್ತಿದೀವಿ ಕಣಬಾ. ಹ್ಮ್, ನೀನ್ ಎತ್ಲಾಗ ಹೋಗ್ತಿದ್ದೆ ಇವಾಗ? ಇಲ್ಲ, ನಾನು ಎಲ್ಲೇ ಹೋಗೋಣ, ನಾನು ಇಲ್ಲೇ ತೋಟದ ಹೋಗ್ತಿದ್ದೀನಿ. ಆ, ನಾವು ಟೊಮೊಟೊ ಮೆಣಸಿನ್ಕಾಯಿ ಗಿಡಕ್ಕೆಲ್ಲ ನಮ್ಮ ಹುಡ್ಗ ಔಷಧಿ ಹೊಡಿತಿದ್ದಾನೆ, ಅದಕ್ಕೆ ಹೋಗಿ ಕರ್ಕೊಂಬರೋಣಂತ ಹೋಗ್ತಿದ್ದೀನಮ್ಮ. ಯಾಕ ಈಟೊತ್ತಾದ್ರೂ ಬರ್ಲಿಲ್ಲ? ಮನೇಲಿ ಫೋನ್ ಐತೆ, ಫೋನ್ ಮಾಡೋದಂದ್ರೆ ನಮಗೆ ಫೋನ್ ಮಾಡ್ಕೊಡಕ್ಕೆ ಯಾರು ಹುಡುಗರಿಲ್ಲ ಏನಿಲ್ಲ, ಅದು ನಂಬರ್ಗಳು ನಮ್ಗೆ ಒತ್ತಕ್ಕೂ ಬರಲ್ಲ, ಗೊತ್ತಾಗಲ್ಲ. ಅದಕ್ಕೆ ನಾನೇ ಹೋಗಿ ಕರ್ಕೊಂಬರೋಣಂತ ಹೋಗ್ತಿದ್ದೀನಿ ಕಣಮ್ಮ. ಇನ್ನು ತಿಂಡಿ ತಿಂದಿಲ್ಲ ಕಣೆ, ಅದಕ್ಕೆ. ಅಜಯ್ ಇತ್ಲಪ್ಪ ಇತ್ಲಪ್ಪ, ನಮ್ ಬೈರ ಗುದ್ದು ಬಿಡ್ತಾರ ಮತ್ತೆ. ಗುದ್ದು ಬಿಟ್ರೆ ನೀನ್ ಏನಿಲ್ಲ ಹಂಗೆ ಬಿದ್ದೋಗ್ಬಿಡ್ತೀಯ. ಇತ್ತ ಕಡೆ ಬಾರಜ್ಜಿ, ಸುಮ್ಮಕ್ ನಿನ್ಕಳ್ಳ. ಆಹಾ ಹಾ, ಗುದ್ದು ಬಿಡುತ್ತಂತೆ ಇವ್ರ ಕುರಿ ಮರಿಗಳು. ಓಹೋ, ನಾನ್ ಸಾಕ್ದಲ್ಲೇ ಇರೋ ಕುರಿ ಮರಿಗಳು ಇವು, ಯಾವತ್ತು ನೋಡಿಲ್ವಲ್ಲ ನಾನು. ಸುಮ್ಮಕ್ ನಿನ್ಕಳ, ನನಗೆ ಎದುರ್ಸಕ್ ಬರ್ತಾನೆ ನೀವು, ಚೋಟುದ್ದ ಇದ್ದಾನೆ ಇವನು. ಏನಾಗ್ಬೇಕಾಯ್ತು ಹೋಗು ಗುದ್ದಸ್ಕ. ಅವತ್ ನನ್ಗೂನು ಗುದ್ದಿದ್ದ, ಅದಕ್ಕೆ ಪಾಪ ಅಜ್ಜಿ ವಯಸ್ಸಾಯ್ತು, ಗುದ್ದಿ ಏನಾರ ಕಾಲ್ಗಿಲ್ ಏನಾರ ಮಾಡತ್ತು ಅಂತ ನಾನೇನೋ ಹೇಳಕ್ ಬಂದ್ರೆ ಈ ಅಜ್ಜಿ ನೋಡು ನನಗೆ ಬೈತಿರೋದು. ಹೋಗ್ ನನ್ಗೇನಾಗ್ಬೇಕಾಯ್ತೆ? ನೋಡ್ದೇನೆ ನೋಡ್ದೇನೆ ಗೌರಮ್ಮ, ನಿನ್ ಮೊಮ್ಮಗ ನೋಡಿ ಹೆಂಗ್ ಜೋರ್ ಮಾಡ್ತಾನೆ. ಅಲ್ಲಿ ನಿನ್ ಮುಂದೆನೆ ನೋಡಮ್ಮ ಎಷ್ಟ್ ಜೋರ್ ಮಾಡ್ತಾನೆ ನೋಡಿ. ಹಿರಿಯರು ಕಿರಿಯರು ಅಂತ ಒಂಚೂರಾರು ಬೆಲೆ ಕೊಡ್ತಾನೇನೆ? ಹಾ, ಬರ್ತಾ ಬರ್ತಾ ಈ ಹುಡುಗ ಯಾಕ ಬಲು ಅವತಾರಗಳು ಕಲ್ತಾರ ಕಣೆ, ಒಂಚೂರು ಬುದ್ಧಿ ಹೇಳೆ ಅವನಿಗೆ. ಐ ಯಾಕಲ್ಲ ಪಾಪ, ಯಾಕ ಅಜ್ಜಿಗೆಲ್ಲ ಗುಳೈ ಕಣ್ತೀಯ? ಯಾಕ ಏನೇನೋ ಮಾತಾಡ್ತೀಯ? ಸುಮ್ಮಗ್ ನಿಂತ್ಕೊಳಕ್ ಆಗಲ್ವಾ ನಿನಗೆ? ಎಷ್ಟ್ ದಿವಸ ಬಡ್ಕಣದು? ಹ್ಮ್, ವಯಸ್ಸಾದವರು ಹಿರಿಯವ್ರ ಕಂಡ್ರೆ ಬೆಲೆ ಕೊಡ್ಬೇಕು, ಅವ್ರಿಗೆ ತಿರ್ಗ್ಸ್ ಮಾತಾಡಬಾರ್ದಂತ ಸಾವಿರ ದಿವಸ ಹೇಳಿದೀನಿ ನಿನಗೆ. ನೀನು ಮಾಡಿದ್ದೆ ಮಾಡ್ತೀಯಲ್ಲ ನೀನು. ಹಾ, ನಾನು ಹೇಳೋದ್ ಒಂಚೂರು ಕಿವಿಗೆ ಹಾಕಣ್ತೀಯ ನೀನು? ಏನ್ ಹುಡುಗ ಆಗಿದ್ಯಾ ಏನಪ್ಪ ಆತ್ಲಗಿ. ಜೈ, ಈ ಬಜ್ಜಿ ಏನ್ ಮಾಡೋದ್ ಗೊತ್ತೇನಜ್ಜಿ? ಮಾತೆತ್ತಿರೋ ಬೈಯಕ್ ಬರುತ್ ಕಣಜ್ಜಿ. ಹ್ಮ್, ನಾವ್ ಏನನ್ನು ಮಾಡ್ಲಿಲ್ಲ ಅಂದ್ರೂ ಸುಮ್ ಸುಮ್ಕೆನೆ ಬೈತಿರುತ್ತೆ. ಅದಕ್ಕೆ ಈ ಅಜ್ಜಿ ಕಂಡ್ರೆ ನನಗೆ ಕೋಪ ಅಷ್ಟೇ. ಆ ನೀನ್ ಇರಿಲ್ಲ ಅಂದ್ರೆ ಹೆಂಗದ್ರಸದ್ ಗೊತ್ತಾ ಈ ಅಜ್ಜಿ? ಹಾ, ಏನೋ ನಿಮ್ಮ ಅಜ್ಜಿ ಮುಂದೆ ಏನೋ ಚಾಡಿ ಹೇಳ್ತಿರಂಗಿದ್ಯಾ? ಏನ್ ಹೇಳು ನನಗೂ ಕೇಳ್ಸಂಗೆ. ಏನಿಲ್ಲ, ನಮ್ಮ ಅಜ್ಜಿಗೆ ಒತ್ತಾಯ ಇಟ್ಕೊಂಡು ಬಾರಜಿ ತಾತಕ್ ತಿಂಡಿಗ್ ತಗೊಂಡು ಹೋಗ್ಬೇಕು, ಬಾರಜಿ ಹೋಗಣ ಬಾರಜಿ ಅಂತ ಹೇಳ್ತಿದ್ದೆ ಅಷ್ಟೇ ಕಣಜ್ಜಿ, ಇನ್ನೇನಿಲ್ಲ. ಹ್ಮ್ ಸರಿ ಕಣೆ ಗೌರಮ್ಮ, ಆಯ್ತು, ನನಗ್ ಗೊತ್ತಾಗುತ್ ಕಣ್, ಹೋಗ್ತೀನಿ ನಾನು. ಹೋಗ್ರಿ ನೀವು ತೋಟದ ಹತ್ರ ಹೋಗ್ತಿದ್ದೀರಾ. ಹೇಳಲೇ ಪಾಪ, ನೋಡಿ ಇವಾಗ್ಲೇ ಹೇಳ್ತಿದೀನಿ, ಹಿರಿಯರು ಕಂಡ್ರೆ ಬೆಲೆ ಕೊಡ್ಬೇಕು, ಹಂಗೆಲ್ಲ ತಿರ್ಗ್ಸೆಲ್ಲ ಮಾತಾಡಬಾರ್ದು. ನಿನ್ ವಯಸ್ಸೇನೋ ಆ ಅಜ್ಜಿ ವಯಸ್ಸೆಲ್ಲ? ಹಾ ಆಹಾ, ತಿರ್ಗ್ಸ್ ಬೇರೆ ಬಾ ಮಾತಾಡ್ತಾರೆ ಇವನು. ನೋಡು ಆ ಅಜ್ಜಿ ಬೇಜಾರ್ ಮಾಡ್ಕೊಂಡು ಹೋಗಿದ್ ನೋಡು. ಇನ್ನೊಂದ್ ದಿವಸ ಏನಾದ್ರೂ ಹಿಂಗೆಲ್ಲ ಮಾತಾಡ್ ನೋಡ್ಬೇಕಲ್ಲ ನಿನಗೆ, ಏನಿಲ್ಲ ನೋಡು. ಬಾರಾಜಿ ಒತ್ತಾಯ್ತ್ಕೊಂಡ್ ಬಾರಾಜಿ, ಪಾಪ ತಾತ ತಿಂಡಿ ಇಲ್ದಲೆ ಕಾಯ್ತಿರೋದ್ ಬಾ, ತಿಂಡಿ ತಗೊಂಡೋಗೋಣ ಮೊದ್ಲು. ಐ ನಡಿ ನಡಿ ಹೋಗ ನಡ್ರಿ.
ಪಾಪ ಎತ್ಲಾಗೋಯ್ತ ನಿಮ್ ತಾತ? ಹಸ್ಕುಳ್ನ ಇಲ್ಲೇ ಬಿಟ್ಟು ಎತ್ಲಾಗ ಹೋಗೈತಲ್ಲೋ. ಇಲ್ಲೇ ಕುತ್ಕ, ಇನ್ನೇನು ಬರ್ಲಿ ನಿಮ್ ತಾತ. ಕಣಜಿ ಇಲ್ಲೇ ಚೆನ್ನಾಗೈತೆ, ಇಲ್ಲೇ ಕುತ್ಕೊಳ ಕಣಜಿ. ಅಲ್ಲ ನಿಮ್ ತಾತ ಇನ್ನು ಈಟೊತ್ತಾದ್ರೂ ಬಂದಿಲ್ವಲ್ಲ? ಆ ಇನ್ನು ಏನು ಮೋಟರ್ ರಿಪೇರಿ ಮಾಡೋದ್ ಆಗೈತೋ ಆಗಿಲ್ವೋ? ಆ ಹೋಗ್ ಬರ್ತೀಯ? ಹೋಗ್ ಕರ್ಕೊಂಡ್ ಬರ್ತೀಯನ ನಿಮ್ ತಾತಂಗೆ? ಆ ಹೋಗದಿ ಸುಮ್ಕೆ, ಯಾವನ್ ಹೋಗ್ತಾನ ಇವಾಗ? ಇಲ್ಲೇ ಪಕ್ಕದಲ್ಲೇನೆ ನೋಡು, ತಾತ ಅಲ್ಲೇ ಬರ್ತೈತ್, ಸುಮ್ನಿರು. ನೋಡು ಬರ್ತೈತ್ ಬರ್ತೈತ್ ನೋಡು, ಅಲ್ಲೇ ಕಾಣಿಸ್ತೈತೆ, ದೂರದಲ್ಲಿ ಬರ್ತೈತ್, ನೀನ್ ಕಾಣಿಸ್ತಿಲ್ಲ, ಸುಮ್ನಿರು ಬರ್ತೈತೆ. ಏನಪ್ಪ ಏನ್ ಬರ್ತೈತೋ ಏನ್ ನೀನೇ ಸುಳ್ಳು ಸುಳ್ಳು ಹೇಳ್ತಿದ್ಯೋ ನನಗೊಂದು ಗೊತ್ತಾಗ್ತಿಲ್ಲ. ಬರ್ತೈತ್ ಕಣ್ ಸುಮ್ನಿರಜಿ, ನಾನ್ ಯಾಕೆ ಸುಳ್ಳು ಹೇಳೋದ್ ನಿನ್ಗೆ? ಅಜಯ್ ಒಂದಸ ಮಾತ್ರ ಕಾಣ್ತೈತೆ, ಇನ್ನೊಂದಸ ಎಲ್ಲ ಐತಜಿ? ನಿಮ್ ತಾತ ಅಲ್ಲೇ ಎಲ್ಲಾರ ತೋಟದಲ್ಲ ಎಲ್ಲಾರ ಬಿಟ್ಟಿರುತ್ತೆ, ಈ ಹಸ ಈ ಕಡೆ ಮೇಯ್ತೈತೆ ಅನ್ಸುತ್ತೆ. ಆ ಇನ್ನೇನ್ ಮೇ ಬೇಕಾದಷ್ಟು ಮೇವೈತಲ್ಲ, ಎಲ್ಲಾರ ಮೇಯ್ಕೊಳ್ಳಿತ. ಅಜ್ಜ ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಮೋಟರ್ ರಿಪೇರಿ ಎಲ್ಲ ಮಾಡ ಆಯ್ತಾ? ಏನ್ ಇನ್ನೂ ಮಾಡ್ತಿದಾರ ಹುಡುಗರು?
ಇಲ್ಲ ಕಣೆ, ಇನ್ನೇನ್ ಆಯ್ತು, ಅದೇನ ಕೇಬಲ್ ಏನೋ ಆಗ್ಬಿಟ್ಟೈತಂತೆ ಕಣೆ. ಹೋಗಿ ತಿಪ್ಟೂರ್ಗೆ ತಗೊಂಡೋಗ್ಬಿಟ್ಟು ಏನೋ ರಿಪೇರಿ ಮಾಡ್ಕೊಂಡ್ ಬರ್ಬೇಕಂತೆ. ಆ ಮಧ್ಯಾಹ್ನ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತೀವಿ, ಇನ್ನೇನು ಸಂಜೆ ಅಷ್ಟೊತ್ತಿಗೆ ಮೋಟ್ರ್ ಬಿಟ್ಬಿಡೋಣ ಅಂತ ಹೇಳಿದಾರೆ. ಹ್ಮ್, ಸರಿ ಕಣ್ರಪ್ಪ ಆಯ್ತಂತ ಹೇಳ್ ಕಳಿಸ್ತೀವಿ, ಇನ್ನೇನು ಮಾಡೋಣ. ಹಾ ಅದಕ್ಕೆ ದುಡ್ಡು ಬೇರೆ ಹೊಂಚ್ಬೇಕು ಕಣೆ ಇವಾಗ. ಓ ಥೋ, ಒಂದೊಂದ್ ಎರಡೆರಡೆಲ್ಲ ಹೋಗಿ ಅತ್ಲಾಗಿ ಖರ್ಚು ಮೇಲೆ ಖರ್ಚು, ಖರ್ಚು ಮೇಲೆ ಖರ್ಚು. ಮುಂದೆ ಹಬ್ಬಗಳು ಬರ್ತಿದಾವೆ, ಜಾತ್ರೆಗಳು ಬರ್ತಿದಾವೆ. ಹಾ ಇನ್ನು ಆ, ಕುರಿ ಬೇರೆ ತಗೊಂಡಿಲ್ಲ ಜಾತ್ರೆಗೆ, ಅದಕ್ ಬೇರೆ ದುಡ್ಡು ಬೇಕು. ಹ್ಮ್ ಇನ್ನು ಸಾಮಾನುಗಳು ಹಾಕ್ಸಿಲ್ಲ, ರೇಷನ್ಗಳು ಹಾಕ್ಸಿಲ್ಲ. ಅಯ್ಯೋ ಒಂದೊಂದ್ ಎರಡೆರಡು ಖರ್ಚೆಲ್ಲ ಕಣ್ ಸುಮ್ನಿರೋ ಅತ್ಲಾಗಿ, ನನಗೂ ಬೇಜಾರಾಗ್ಬಿಟ್ಟೈತೆ.
ರಜಾ ಆ ಹುಡುಗರಿಗೆ ಹೇಳಿದ್ರೆ ದುಡ್ಡು ಕೊಡಲ್ಲ ಅಂತಾರೆ ನಜ. ನಿನ್ ತಿಟಿಗ್ ನೀನ್ ವ್ಯಾರ ಮಾಡ್ಬಿಟ್ರೆ ಸರಿ ಆಗುತ್ತಾ? ಆ ಆ ಹುಡುಗರಿಗೂ ಒಂದ್ ಮಾತು ಹೇಳ್ಬೇಕು, ಹಿಂಗ್ ಹಿಂಗ್ ಐತೆ ಕಣ್ರಪ್ಪ ಹಿಂಗ್ ಹಿಂಗೆ ಅಂತ. ನೀನು ನನ್ಗೇನ್ ತೋಟದಲ್ಲ ಅಧಿಕ ಬರುತ್ತೋ ಅದ್ರಲ್ಲೇನೆ ನಾನು ಕೆಲಸ ಮಾಡಿಸ್ಕೊಂತೀನಿ, ಯಾರ ಹತ್ರನೂ ಒಂದ್ ರೂಪಾಯಿನೂ ಇಸ್ಕೊಳಲ್ಲ ಅಂತ. ಅವ್ರವ್ರ ದುಡ್ಡು ಅವ್ರವ್ರ ಇಟ್ಕೊಂಡು ಏನಾರ ಮಾಡ್ಕೊಳ್ಳಿ, ಆ ಅವ್ರವ್ರ ಮನೆ ಕಟ್ಕೊಳ್ಳಿ, ಚೆನ್ನಾಗ್ ಮಾಡ್ಕೊಳ್ಳಿ ಅಂತ ನೀನ್ ಬಿಟ್ಬಿಡ್ತೀಯ. ಇವಾಗ ನನ್ ಮುಂದೆ ಹಿಂಗ್ ರೇಗಾಡ್ತಿರ್ತೀಯಪ್ಪ. ಹೇಳ್ಬೇಕು ಹುಡುಗರುಗಳಿಗೆ, ಹೆಂಗ್ ಕೊಡಲ್ಲ ಅಂತಾರ? ಯಾರಿಗೋಸ್ಕರ ಮಾಡ್ತಿರೋದು? ಅವ್ರಿಗೋಸ್ಕರ ತಾನೇ ಮಾಡ್ತಿರೋದು. ಕ್ಯಾನ್ ಬೇಡವಾ ನಿನ್ಗೆ?
ಯಾ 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 ಸಾಕ್ ಸುಮ್ಕಿರೆ ಸುಮ್ಕಿರೆ ಅತ್ಲಾಗ ಸಾಕು. ನನಗೆ ಮೊದ್ಲೇ ತಲೆ ಕೆಟ್ಟ ಹೋಗೈತೆ, ಅದ್ರಲ್ಲಿ ನೀನ್ ಬೇರೆ ಅರ್ಧ ಅಯ್ಯ ಅನಿಸ್ಬೇಡ ಕಣ್, ಸುಮ್ನಿರ್ ಇವಾಗ ನನಗೆ.
ಕಾಣ್ತತವು ಒಂದ್ ಹಸ ಇಲ್ಲ ಐತೆ, ಇನ್ನೆರಡು ಹಸ ಎಲ್ ಕಟ್ಟಾಕಿದ್ಯಾ? ಹಾ ಎಲ್ ಕಾಣ್ತಾನೆ ಇಲ್ಲ.
ಓ ಅಲ್ಲೇ ಐತ್ ಕಣ್ಲ ಪಾಪ, ತೋಟದ ಹತ್ರ ಕಟಾಕಿದೀನಿ, ಇಲ್ಲೇ ಪಕ್ಕದಲ್ಲೇ. ಇನ್ನೇನು ಹ್ಮ್ ಇದು ಮಾತ್ರ ಇಲ್ವೇ ಮೇಯ್ತೈತೆ, ಮೇಲಿ ಬಿಡು. ನಿನ್ ಕಣೇನೆ ಮಾಡ್ತಿದ್ಯಾ? ಹೊಟ್ಟೆ ಹಸಿದೈತ್ ಕಣೆ, ಸುಸ್ತಾಗಂಗ ಆಗ್ತೈತೆ. ಬಿರ್ಬಿರ್ನೆ ಹಾಕೊಡೆ ತಿಂಡಿ ತಿನ್ನನು. ಏನ್ ತಿಂಡಿ ಮಾಡ್ಕೊಂಬಂದಿದ್ಯಾ, ಏನ್ ಅಡ್ಗೆ ಮಾಡ್ಕೊಂಬಂದ್ಯಾ?
ಏನ್ ಮಾಡಿದಾಳೋ ಕಣಜ ನನಗ್ ಗೊತ್ತಿಲ್ಲ, ಎಂತ ಅಡಿಗೆ ಮಾಡಿದಾಳೋ ತಿಂಡಿ ಮಾಡಿದಾಳೋ ಒಂದು ಗೊತ್ತಿಲ್ಲ. ಅಲ್ಲ ಕಣಜ, ಆ ಹುಡುಗರು ಹೋಗ್ಬಿಟ್ರ ಪಾಪ, ಅವ್ರು ಮೋಟ್ರ್ ರಿಪೇರಿ ಮಾಡೋರು ಪಾಪ ತಿಂಡಿ ತಿನ್ಕೊಂಡ್ ಬಂದಿದ್ರು ಬಂದಿರಲ್ವೋ ಗೊತ್ತಿಲ್ಲ. ಆ ಇಷ್ಟ್ ಬಿರಿನೆ ಬಂದರೆ ಆ ಹುಡುಗಿ ತಿಂಡಿ ಜಾಸ್ತಿ ಹಾಕೊಟ್ಟು ಕಳ್ಸಿದ್ಲು. ಅವ್ರ ಹುಡುಗರು ಪಾಪ ಒಂದ್ ಸ್ವಲ್ಪ ತಿಂಡಿ ಹಾಕೊಟ್ಟಿದ್ರೆ ಅವ್ರು ತಿನ್ಕೊಂಡು ಹೋಗೋರು ಪಾಪ.
ನನ್ಗೇನೆ ಗೊತ್ತು ನೀನ್ ಯಾವಾಗ ಬರ್ತೀಯ ಅಂತ? ನೀನು ಜಾಸ್ತಿ ತಿಂಡಿ ತಗೊಂಡ್ ಬರ್ತೀಯ ಅಂತ ನನ್ಗೇನಾರು ಗೊತ್ತಿತ್ತ? ಮೊದ್ಲೇ ಗೊತ್ತಿದ್ರೆ ಆ ಹುಡುಗರಿಗೆ ಹೇಳ್ತಿದ್ದೆ, ತಡ್ರಲ್ಲ ಪಾಪ ತಿಂಡಿ ಮಾಡ್ಕೊಂಡು ಹೋಗಿರಿ ಅಂತ. ಪಾಪ ಅವರು ಬೆಳಿಗ್ಗೆನೇ ಎದ್ದಾಡ್ಕಲೆ ಬಂದಿದ್ರು, ತಿಂಡಿ ತಿಂದಿರಲ್ಲ ಅನ್ಸುತ್ತೆ. ನೇನ್ ಇವಾಗ ಹೋಗಿ ತಿಂಡಿ ತಿನ್ಕೊಂಡು ಅದೇನ್ ಮಾಡ್ಕೊಂತಾರ ಬಿಡು ಅವರು, ಇರ್ಲಿ ಕಣ್ಬಿಡು. ಗೊತ್ತಾಗಿದ್ರೆ ಮುಂಚೆನೇ ಹೇಳ್ತಿದ್ದೆ, ತಡೋಲ್ಲ ಪಾಪ ಒಂದ್ಗಳಿಗೆ ತಿಂಡಿ ಮಾಡ್ಕೊಂಡು ಹೋಗಿರಿ ಅಂತ. ಬಿಡತ್ಲಾಗ ಹೋಗ್ಲಿ ಇನ್ನೇನು. ಪಾಪ ಬಾರ್ಲಾ, ಕುತ್ಕೋ ಬಾರ್ಲಾ, ನೀನ್ ತಿಂಡಿ ತಿಂದೇನ್ಲ ನೀನು?
ಕಾಣ್ತಾವ, ನಾನ್ ತಿಂಡಿ ಅವಾಗ್ಲೇನೆ ತಿಂದೆ. ಆ, ತಿಂದ್ರಿ ನೀವು. ಅಜ್ಜಿನೂ ತಿಂಡಿ ಮಾಡಿಲ್ಲ. ಅಲ್ಲೇ ತ- ನಿಮ್ ತಾತ ನಾವ್ ಇಬ್ರಾಳು ತಿಂಡಿ ತಿಂತೀವಂತ ಬಂದೈತೆ, ಕುತ್ಕೊಂಡ್ ತಿನ್ರಿ ನೀವು.
ಏನೇ ಎಲೆ ಅಡ್ಕೆ ತಗೊಂಬಂದ ಏನ್ ಹಂಗೆ ಮರ್ತ್ಗಿರ್ತ್ ಬಂದೆ? ತಗೊಂಬಂದೇನೆ ಎಲೆ ಅಡ್ಕೆ?
ಕುತ್ಕೊಂಡ್ ತಾಳಜ್ಜ ತಗೊಂಬಂದಿದ್ದೀನಿ ತಿನ್ನುವಂತೆ. ಅಯ್ಯ ಅಯ್ಯ ಅಯ್ಯ, ಎಲೆ ಅಡ್ಕೆ ಎಲೆ ಅಡ್ಕೆ ಅಂತ ಹಂಗೆ ಬಡ್ಕೊಂತಿದೀಯಪ್ಪ ಬೆಳಿಗ್ಗೆಯಿಂದ. ಆ, ಸುಮ್ಕಿರು, ತಗೊಂಬಂದಿದ್ದೀನಿ. ಅದ್ಯಾಕೆ ಹಿಂಗ ಆಡ್ತಿದೀಯ?
ಏನ ರಂಗಪ್ಪ, ಇಲ್ಲಿ ಊಟ ಮಾಡ್ತೀರಂಗಿದಿರವು ಯಾಕ? ಮಂತ ಊಟ ಮಾಡ್ಕೊಂಬಂದಿರಲ್ವಾ? ಎಲ್ಲ ಇಲ್ಲ ಕಣ್ ಬರ್ರಿ ಗೌಡ್ರೆ. ಯೋ ಬೆಳಿಗ್ಗೆ ಒಂದ್ ಸ್ವಲ್ಪ ಮೋಟ್ರ್ ರಿಪೇರಿ ಮಾಡೋರು ಬೇರೆ ಬಂದಿದ್ರು, ಮೋಟ್ರ್ ಕೆಟ್ಟೋಗಿತ್ತು, ಅದಕ್ಕತ್ಲಾಗಿ ಎದ್ದಾಡ್ಕ್ಲೆ ಬಂದೆ. ಅದಕ್ಕೆ ನಮ್ಮ ಅಜ್ಜಿ ತಗೊಂಬಂದೈತಿ ಇವಾಗ, ಇಲ್ಲೇ ಊಟ ಮಾಡಿದ್ರೆ ಆಗುತ್ತಂತ. ಆ, ಬರ್ರಿ ಗೌಡ್ರೆ, ಊಟ ಮಾಡಿ ಬರ್ರಿ, ಚೆನ್ನಾಗೈತೆ ಊಟವು.
ಏ, ಇಲ್ಲ ಕಣಜ, ನಾನು ಇವಾಗೇನು ಮಂತಾವ ಹೊಟ್ಟೆ ತುಂಬ ತಿಂಡಿ ತಿನ್ಕೊಂಡೆ ಬಂದೆ. ತಿಂಡಿ ಮಾಡ್ಕೊಂಡು ಒಂದ್ಗಳಿಗೆ ಆ, ಮಜ್ಜಿಗೆ ಗಿಜ್ಜಿಗೆ ಎಲ್ಲ ಕುಡ್ಕೊಂಡು ಒಂದ್ಗಳಿಗೆ ತೋಟ ತಾವು ತಿರ್ಗಾಡ್ಕೊಂಡು ಹೋಗೋಣ ಅಂತ ಬಂದೆ. ಆ, ನೀವು ಊಟ ಮಾಡ್ರಿ.
ಬರ್ರಿ ಗೌಡ್ರೆ, ತಿಂದ್ರಿ ಒಂಚೂರು, ಏನು ಆಗಲ್ಲ. ಅಯ್ಯ ಅಯ್ಯ ಅಯ್ಯ, ಏನ್ ತಿಂಡಿ ತಿಂದಿದ್ರೆ ಏನಾಗುತ್ತೆ, ಬರ್ರಿ ಒಂಚೂರು.
ಏ, ಇಲ್ಲ ಕಣ ರಂಗಪ್ಪ, ಇವಾಗ ನನಗೆ ತಿನ್ನೋ ಅಷ್ಟು ಪುರ್ಸೊತ್ತಿಲ್ಲ. ಒಂದ್ಗಳಿಗೆ ತೋಟ ತಾವೆಲ್ಲ ಅಡ್ಡಾಡ್ಕೊಂಡು ಒಂದ್ ಸ್ವಲ್ಪ ಮಂತಾವ್ ಬೇರೆ ಹೋಗ್ಬೇಕಣ, ಕೆಲಸ ಐತೆ. ತಿಪ್ಟೂರಿಗೆ ಬೇರೆ ಅರ್ಜೆಂಟಾಗಿ ಹೋಗ್ಬೇಕು. ಆಮ್ಯಾಕಿಂದ ಬೇಕಾದ್ರೆ ಪುರ್ಸೊತ್ ಮಾಡ್ಕೊಂಡ್ ಬರ್ತೀನಿ ಕಣ್ತಾ, ಬೇಜಾರು ಮಾಡ್ಕೋಬೇಡ. ಮಂತಾವ್ ಬಂದು ಟೀ ಗೀ ಕುಡ್ಕೊಂಡ್ ಬರ್ತೀನಿ, ಸರಿನಾ? ಹಾ, ಅದೇನ್ ಊಟ ಮಾಡ್ಕೊಂಡು ಅದೇನ್ ಕೆಲಸ ಮಾಡಿಸ್ತಿದ್ಯಲ್ಲ ಮಾಡ್ಸಪ್ಪು.